ಆತ್ಮೀಯ ಪಾಲಕರೇ, ಇಂದು ವಿಷಯ ನವೋದಯದಲ್ಲಿ ದೊರೆಯುವ ಉಚಿತ ಸೌಲಭ್ಯಗಳು ಮತ್ತು ಶುಲ್ಕ. ಸರ್, ಉಚಿತ ಸೌಲಭ್ಯಗಳು ಅಂದು ಕರೆಯುತ್ತಿದ್ದೀರಿ, ಮತ್ತು ಶುಲ್ಕ ಏನಿದು? ಹೌದು, ಶುಲ್ಕವೂ ಸಹ ಇರುತ್ತದೆ. ಆದರೆ ಇದರ ಬಗ್ಗೆ ವಿವರಣೆಯನ್ನು ಇಂದು ಸಂಪೂರ್ಣವಾಗಿ ನೀಡಲಿದ್ದೇನೆ. ಆತ್ಮೀಯರೇ, ಯಾರಿಗೆ ಉಚಿತ ಸೌಲಭ್ಯ ದೊರೆಯಲಿದೆ ಅಂದರೆ ನವೋದಯ ಆಯ್ಕೆಗೊಂಡರೆ ಯಾರಿಗೆ ಉಚಿತ ಸೌಲಭ್ಯ ದೊರೆಯಲಿದೆ ಮತ್ತು ಯಾರು ಶುಲ್ಕವನ್ನು ಕಟ್ಟಬೇಕಾಗುತ್ತದೆ ಇಂದು ಸಂಪೂರ್ಣವಾದ ವಿವರವನ್ನು ನೀಡಲಿದ್ದೇನೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವಾಗ ಅದು ಕನ್ನಡದ ಏಕೈಕ ಚಾನಲ್ ಆಗಿರುತ್ತದೆ. ಅದೇ ವಿಕಾಸ್ ನವೋದಯ ಮತ್ತು ಸೈನಿಕ್ ಕೋಚಿಂಗ್ ಕ್ಲಾಸ್ ಆಗಿರುತ್ತದೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡಿದಾಗ ಅದರ ನೋಟಿಫಿಕೇಷನ್ ನಿಮಗೆ ದೊರೆಯಲಿದೆ. ಮತ್ತು ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಶೇರನ್ನು ಮಾಡಿರಿ. ಶೇರ್ ಮಾಡುವುದರ ಮೂಲಕ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗಲಿದೆ.
The first step towards achieving your dreams is having the right coach. Get the best education with Vikas Navodaya Sainik classes and make your Navodaya and Sainik dreams come true. Download the app now.
ಆತ್ಮೀಯರೇ, ವಿಕಾಸ್ ನವೋದಯ ಮತ್ತು ಸೈನಿಕ್ ಆನ್ಲೈನ್ ಮತ್ತು ವಸತಿ ತರಬೇತಿ ಕೇಂದ್ರ. ಆತ್ಮೀಯರೇ, ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಕ್ಲಾಸ್ ಸಹ ದೊರೆಯುತ್ತದೆ. ಅಂದರೆ ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನಾವು ಆನ್ಲೈನ್ನಲ್ಲಿ ಅಂದರೆ ಪ್ಲೇಸ್ಟೋರಿನಲ್ಲಿ ನಮ್ಮದೇ ಆದ ಆ್ಯಪ್ ಇರುತ್ತದೆ. ಅದರ ಹೆಸರು ವಿಕಾಸ್ ನವೋದಯ ಕ್ಲಾಸಸ್. ಆತ್ಮೀಯರೇ, ನಮ್ಮದೇ ಆದ ಅಪ್ಗ್ರೇಡೆಡ್ ಆ್ಯಪ್ ಇರುತ್ತದೆ. ವಾರದಲ್ಲಿ 3 ದಿನ ಲೈವ್ ಕ್ಲಾಸ್ಗಳು, ಶುಕ್ರವಾರ, ಶನಿವಾರ, ಭಾನುವಾರ. ಇದು ಶಾಲೆಯ ಅವಧಿಯ ನಂತರ ಇರುತ್ತದೆ. ಅಂದರೆ ಸಾಯಂಕಾಲ ಶಾಲೆಯ ಅವಧಿಯ ನಂತರ ಇರುವಂಥ ಲೈವ್ ಕ್ಲಾಸ್ಗಳು. ಭಾರತದಲ್ಲಿ ಇದು ಪ್ರಥಮ ಪ್ರಥಮ ಪ್ರಥಮ. ಏಕೆಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದಂಥ ಲೈವ್ ಕ್ಲಾಸ್ಗಳು ಇರುತ್ತವೆ. ಆತ್ಮೀಯರೇ, ಮತ್ತು ವಾರದ ಪರೀಕ್ಷೆ ಇರುತ್ತದೆ. ವಾರದ ಪರೀಕ್ಷೆಯಲ್ಲಿ ಅಲ್ಲಿ ಮಗು ಪರೀಕ್ಷಾ ಮುಗಿದ ನಂತರ ಗ್ರಾಫಿಕ್ಸ್ ಸಹಿತ ಅಂಕಗಳು ದೊರೆಯಲಿದೆ. ಆತ್ಮೀಯರೇ, ಈ ತಪ್ಪಾದ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆ ಎಲ್ಲವೂ ಇದರಲ್ಲಿ ದೊರೆಯಲಿದೆ.
ಆತ್ಮೀಯರೇ, ವಿದ್ಯಾರ್ಥಿಗಳು ಲೈವ್ ಕ್ಲಾಸಿನಲ್ಲಿ ಡೌಟನ್ನು ಕ್ಲಿಯರ್ ಮಾಡಿಕೊಳ್ಳಲು ಆಗ ಚಾಟ್ ಸೆಕ್ಷನ್ ಸಹ ಇರುತ್ತದೆ. ಆತ್ಮೀಯರೇ, ಲೈವ್ ನಮ್ಮದು ಯೂಟ್ಯೂಬಿನಲ್ಲಿ ಅಲ್ಲ, ನಮ್ಮದೇ ಆದ ಆ್ಯಪಿನಲ್ಲಿ, ಅಂದರೆ ನಮ್ಮದು ಒಂದು ಅಪ್ಗ್ರೇಡೆಡ್ ಆ್ಯಪ್ ಆಗಿರುತ್ತದೆ. ಇದರಲ್ಲಿ ನವೋದಯದ 60 ರಿಕಾರ್ಡೆಡ್ ವಿಡಿಯೋಗಳಿರುತ್ತವೆ. ಆತ್ಮೀಯರೇ, ನೀವು ಆನ್ಲೈನ್ ಕ್ಲಾಸ್ ಸೇರಬೇಕಾದರೆ ನಿಮ್ಮ ಮೊಬೈಲ್ನಿಂದ ನಮ್ಮ ಮೊಬೈಲಿಗೆ ಒಂದು ಕರೆ. ನಮ್ಮ ಮೊಬೈಲ್ ಸಂಖ್ಯೆ 8884811496 ಆಗಿರುತ್ತದೆ. ಒಂದು ಕರೆ ನಿಮ್ಮ ಮಗುವಿನ ಭವಿಷ್ಯ ಬದಲಾಯಿಸಬಹುದು. ನಮ್ಮದು ಆಫ್ಲೈನ್, ಆನ್ಲೈನ್ ಎರಡೂ ಒಂದೇ ಥರವಿರುತ್ತದೆ. ಇದರ ಮೇಲೆ ನೀವು ನಂಬಿಕೆ ಇಟ್ಟು ನಿಮಗೆ ಆನ್ಲೈನ್ ಕ್ಲಾಸ್ ಬೇಕಾಗಿದ್ದರೆ ನಿಮ್ಮ ಮಗು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ನವೋದಯ, ಸೈನಿಕ್, ಮೊರಾರ್ಜಿ, RMS ಶಾಲೆಗಳಿಗಾಗಿ ನಾವು ಮೂರು ಥರದ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಇದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಪ್ರಗತಿ ಪಥ್ ಮತ್ತು ಜೈ ಜವಾನ್ ರೆಗ್ಯುಲರ್ ಆನ್ಲೈನ್ ಕ್ಲಾಸ್ ಇವು ನಮ್ಮ ಶೀರ್ಷಿಕೆಗಳಾಗಿರುತ್ತವೆ. ಜೈ ಜವಾನ್ ಇದು RMS, Sainik, Navodaya, Morarji ಶಾಲೆಗಾಗಿ. ಪ್ರಗತಿ ಪಥ್ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾದಂಥ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಇದರಲ್ಲಿ ನವೋದಯ, ಮೊರಾರ್ಜಿ, ಆದರ್ಶ ಶಾಲೆಗಳಿಗಾಗಿ ಇರುತ್ತದೆ. ಆತ್ಮೀಯರೇ, JNVಯಲ್ಲಿ ನಿಮ್ಮ ಮಗು ಅಥವಾ ವಿದ್ಯಾರ್ಥಿಗಳು ಆಯ್ಕೆಯಾದರೆ ಆ ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಸೌಲಭ್ಯಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಒಂದನೆಯದಾಗಿ ಶಿಕ್ಷಣ ಉಚಿತವಾಗಿರುತ್ತದೆ. ಆತ್ಮೀಯರೇ, CBSE ಶಿಕ್ಷಣ ನೀವು ಹೊರಗಡೆ ಇದನ್ನು ಪಡೆಯಲು ಹೋದರೆ ಇದಕ್ಕೆ ಮೂರರಿಂದ, ಆತ್ಮೀಯರೇ, 3ರಿಂದ 4 ಲಕ್ಷ ಪ್ರತಿ ವರ್ಷ ಬೇಕಾಗುತ್ತದೆ. ಆದರೆ ಇಲ್ಲಿ ಉಚಿತವಾದ CBSE ಶಿಕ್ಷಣ ದೊರೆಯಲಿದೆ ಮತ್ತು ಒಳ್ಳೆಯ ಸ್ಟಾಫಿನಿಂದ, ಟೀಚರ್ನಿಂದ ಮತ್ತು ಅದೇ ಥರವಾಗಿ ಇಲ್ಲಿ ಬೋರ್ಡಿಂಗ್ ಸೌಲಭ್ಯಗಳು ಉಚಿತವಾಗಿರುತ್ತವೆ. ಅಂದರೆ ಆಹಾರ ಮತ್ತು ಸ್ನ್ಯಾಕ್ಸ್ ಎಲ್ಲವೂ ಉಚಿತವಾಗಿರುತ್ತದೆ. ವಸತಿ ಸೌಕರ್ಯಗಳು ಮತ್ತು ಕಾಟ್, ಬೆಡ್ ಎಲ್ಲವೂ ಉಚಿತವಾಗಿರುತ್ತವೆ. ಸಮವಸ್ತ್ರವೂ ಸಹ ಇಲ್ಲಿ ಉಚಿತ, ಪಠ್ಯಪುಸ್ತಕಗಳು ಉಚಿತವಾಗಿರುತ್ತವೆ ಮತ್ತು stationery, pen, pencil, eraser, scale, geometry box, notebook, ಪುಸ್ತಕಗಳು, ಸ್ಕೂಲ್ ಬ್ಯಾಗ್ ಎಲ್ಲವೂ ಸಂಪೂರ್ಣವಾಗಿ ಉಚಿತವಾಗಿರುತ್ತವೆ. ಏಕೆಂದರೆ ನಾನೂ ಸಹ ನವೋದಯದ ಮೂರನೆಯ ಬ್ಯಾಚಿನ ವಿದ್ಯಾರ್ಥಿಯಾಗಿದ್ದೇನೆ. ಆತ್ಮೀಯರೇ, ಇದಲ್ಲದೆ ಇಲ್ಲಿ ದೊರೆಯುವ ಇನ್ನೂ ಉಳಿದ ಸೌಲಭ್ಯಗಳು ಈ ಪ್ರಕಾರವಾಗಿವೆ. ಅವು ಎಂದರೆ ದೈನಿಕ ಬಳಕೆಯ ವಸ್ತುಗಳು, ಸ್ನಾನದ ಸಾಬೂನು, ತೊಳೆಯುವ ಸೋಪ್ ಅಂದರೆ bath soap, toothpaste, tooth brush, shoe polish, hair oil, ಬಟ್ಟೆಗಳು ಮತ್ತು ಬಟ್ಟೆ ಒಗೆಯುವುದು ಮತ್ತು ಇಸ್ತ್ರಿ ಮಾಡುವುದು, ಹುಡುಗಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ಗಳು ಎಲ್ಲವೂ ಇಲ್ಲಿ ಉಚಿತವಾಗಿರುತ್ತದೆ. ಆತ್ಮೀಯರೇ, 9ನೇ ತರಗತಿಗೆ ಅಂದರೆ 8 ಪಾಸಾದ ವಿದ್ಯಾರ್ಥಿಗಳು 20 ವಿದ್ಯಾರ್ಥಿಗಳನ್ನು ಇತರ ರಾಜ್ಯಗಳಿಗೆ ಒಂದು ವರ್ಷ ಇಲ್ಲಿ ಮೈಗ್ರೇಷನ್ ಮಾಡುತ್ತಾರೆ. JNVಗಳಲ್ಲಿ ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಖರ್ಚುಗಳನ್ನು NVS ನೀಡಲು, ಅಂದರೆ NVSನಿಂದ ನೀಡಲ್ಪಡುತ್ತದೆ. ರೈಲ್ AC, ಬಸ್ಸಿನಲ್ಲಿ 3 AC ಮೂಲಕ ವಿದ್ಯಾರ್ಥಿಗಳ ಪ್ರಯಾಣ ವೆಚ್ಚವನ್ನು NVS ಭರಿಸುತ್ತದೆ. ವೈದ್ಯಕೀಯ ವೆಚ್ಚ ಮತ್ತು CBSE ಶುಲ್ಕ ಎಲ್ಲವನ್ನೂ ಉಚಿತವಾಗಿರುತ್ತದೆ. ಆತ್ಮೀಯರೇ, ನಿಮಗೆ ಯಾರಿಗೆ ಇದು ಉಚಿತ ಮತ್ತು ಯಾರು ಶುಲ್ಕವನ್ನು ಕಟ್ಟಬೇಕೆಂಬುದು ಮುಂದಿನ ಭಾಗದಲ್ಲಿ ಹೇಳಲಿದ್ದೇನೆ, ನಿಮಗೆ ತಿಳಿಸಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ನಮ್ಮದು ವಿಕಾಸ ನವೋದಯ ಸೈನಿಕ್ ವಸತಿ ಸಹಿತ ತರಬೇತಿ ಕೇಂದ್ರವಾಗಿದೆ. ಇದು ಹಾನಗಲ್ ಜಿಲ್ಲಾ, ಹಾವೇರಿ, ಕರ್ನಾಟಕದಲ್ಲಿದೆ. ಆತ್ಮೀಯರೇ, ನಮ್ಮದು ಒಂದು ವ್ಯವಸ್ಥಿತವಾದಂಥ, ಅಂದರೆ ಸಿಸ್ಟಮೆಟಿಕ್ ಇರುವಂಥ ವಸತಿ ಸಹಿತ ತರಬೇತಿ ಕೇಂದ್ರವಾಗಿದೆ. ಏಕೆಂದರೆ ನಮ್ಮ ತರಬೇತಿ ಕೇಂದ್ರ 1996ರಿಂದ ಪ್ರಾರಂಭವಾದ ತರಬೇತಿ ಕೇಂದ್ರವಾಗಿದೆ. ಆತ್ಮೀಯರೇ, ಇಲ್ಲಿ ಅನುಭವ ಹೊಂದಿರುವಂಥ ಶಿಕ್ಷಕ ವೃಂದವಿದೆ. ಅದೇ ಪ್ರಕಾರವಾಗಿ ನಿಮಗೆ ಇಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿರುತ್ತೇವೆ. ಇಲ್ಲಿ 4ನೇ ತರಗತಿ ಮತ್ತು 5ನೇ ತರಗತಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾದ ಕೊಠಡಿಗಳು ಮತ್ತು ಪ್ರತ್ಯೇಕವಾದ ಬೋಧನೆ ಇರುತ್ತದೆ. ಆತ್ಮೀಯರೇ, ನಮ್ಮ ವಸತಿ ತರಗತಿಗಳು ಜೂನ್ 8, 2023ರಿಂದ ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ನೀವು ಭೇಟಿ ನೀಡಬೇಕಾದರೆ ಮೇ 10ರ ನಂತರ ನೀವು ನಿಮ್ಮ ಮಗುವಿನ ಜೊತೆಗೆ ಬರುವಾಗ, ನಮ್ಮ ಕೇಂದ್ರಕ್ಕೆ ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕಾಗುತ್ತದೆ. ಮಗುವಿನ ಸಹಿತ ಬರಬೇಕಾಗುತ್ತದೆ. ಆತ್ಮೀಯರೇ, ನಮ್ಮ ವಿಶೇಷತೆಗಳು ಇಂಗ್ಲಿಷ್ ಕನ್ನಡ ಮಾಧ್ಯಮಕ್ಕೆ ಪ್ರತ್ಯೇಕವಾದ ತರಗತಿಗಳು, ಪ್ರತ್ಯೇಕವಾದ ಬೋಧನೆ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದ ವಸತಿ ವ್ಯವಸ್ಥೆ, ಪ್ರತಿ ತರಗತಿಗೆ ಕೇವಲ 10 ವಿದ್ಯಾರ್ಥಿಗಳು ಮಾತ್ರ. ಆತ್ಮೀಯರೇ, ಇದು ವಿಶೇಷವಾದಂಥ ಸೂಚನೆಯಾಗಿರುತ್ತದೆ. ಪ್ರತಿ ತರಗತಿಗೆ ಕೇವಲ 10 ವಿದ್ಯಾರ್ಥಿಗಳು ಮಾತ್ರ. ಈಗಾಗಲೇ ಅನೇಕ ಪಾಲಕರು ತಮ್ಮ ಮಕ್ಕಳ ಎನ್ರೋಲ್ ಮಾಡಿರುತ್ತಾರೆ. ಈಗಾಗಲೇ ಅದು 20, 25ರ ತನಕ ಪ್ರತಿ ತರಗತಿಗೆ ತಲುಪಿರುತ್ತದೆ. ನಾವು ಆತ್ಮೀಯರೇ ಇದಕ್ಕೆ ವಿಶೇಷವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ನೀವು ನಿಮ್ಮ ಮಗುವನ್ನು ನಮ್ಮ ವಸತಿ ಸಹಿತ ತರಬೇತಿಗೆ ಸೇರಿಸಬೇಕಾದರೆ ಒಮ್ಮೆ ಭೇಟಿ ನೀಡಿ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಮ್ಮ ವಿಳಾಸ ಚಿದಂಬರ್ ನಗರ ಗ್ರಂಥಾಲಯದ ಎದುರಿಗೆ, TG road, Hangal, ಜಿಲ್ಲಾ ಹಾವೇರಿ. ಒಮ್ಮೆ ಭೇಟಿ ನೀಡಿ, ನಿಮ್ಮ ಮಗುವಿನ ಭವಿಷ್ಯ ಬದಲಾಯಿಸಬಹುದು. So your child may get to the turning point. Dear parents, visit once Hangal, district Haveri. ಆತ್ಮೀಯರೇ, ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾದರೆ ಪ್ರತಿ ವರ್ಷ ಅಥವಾ ಪ್ರತಿ ತಿಂಗಳು ಕಟ್ಟಬೇಕಾದ ಶುಲ್ಕದ ವಿವರವನ್ನು ಇಂದು ತಿಳಿಸಲಿದ್ದೇನೆ. ಆತ್ಮೀಯರೇ, ಇದು ನ್ಯೂ ಅಪ್ ಟು ಡೇಟ್ ಶುಲ್ಕವಾಗಿರುತ್ತದೆ, ಫೀಸ್ ಆಗಿರುತ್ತದೆ. ಯಾವ ವರ್ಗಕ್ಕೆ ಉಚಿತವಾಗಿರುತ್ತದೆ? ವರ್ಗ ಮತ್ತು ತರಗತಿ ಮತ್ತು ಶುಲ್ಕ OBC, general, SC, STಗೆ, ಅಂದರೆ ಬಾಲಕ ಬಾಲಕಿಯರೇ ಎಲ್ಲ ವರ್ಗದವರಿಗೂ 6ನೇ ತರಗತಿಯಿಂದ 8ನೇ ತರಗತಿವರೆಗೆ ಉಚಿತವಾದ ಶಿಕ್ಷಣ ನವೋದಯದಲ್ಲಿ ದೊರೆಯಲಿದೆ. ಬಾಲಕಿಯರಿಗೆ 6ನೇ ತರಗತಿಯಿಂದ 8ನೇ ತರಗತಿಗೆ ಬಾಲಕ ಮತ್ತು ಬಾಲಕಿಯರಿಗೆ ಸಂಪೂರ್ಣವಾಗಿ ಉಚಿತ, ಎಲ್ಲ ವರ್ಗದವರಿಗೂ. ಆದರೆ ಬಾಲಕಿಯರಿಗೆ 9ನೇ ತರಗತಿಯಿಂದ 12ನೇ ತರಗತಿ ಎಲ್ಲ ವರ್ಗದ ಬಾಲಕಿಯರಿಗೂ ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಅದೇ ಪ್ರಕಾರವಾಗಿ SC ST ವರ್ಗದವರಿಗೆ, ಅಂದರೆ ಕೆಟಗರಿ ಅವರಿಗೆ 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಸಂಪೂರ್ಣವಾಗಿ ಉಚಿತವಾದಂಥ ಶಿಕ್ಷಣ ದೊರೆಯುತ್ತದೆ. ಅದೇ ಥರವಾಗಿ BPL card ಹೊಂದಿದವರಿಗೆ 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತವಾಗಿರುತ್ತದೆ. ಮತ್ತೆ ಸರ್, ಯಾರಿಗೆ ಇಲ್ಲಿ ಶುಲ್ಕವನ್ನು ಕಟ್ಟಬೇಕು? ಅದು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಪ್ರಗತಿ ಪಥ ರೆಗ್ಯುಲರ್ ಆನ್ಲೈನ್ ಕ್ಲಾಸಸ್ ಇದು 3ನೇ ತರಗತಿ, 4ನೇ ತರಗತಿ ಮತ್ತು 5ನೇ ತರಗತಿ ಇಂಗ್ಲೀಷ್ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರಗತಿ ಪಥ್ ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್, ಕನ್ನಡ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್. ಇದು ಜೂನ್ 1, 2023ರಿಂದ ಪ್ರಾರಂಭವಾಗುತ್ತದೆ. ಆತ್ಮೀಯರೇ, ನೀವು ತಿಳಿದುಕೊಳ್ಳಿ, ನಾವು ವಿದ್ಯಾರ್ಥಿಗಳ ಅಭ್ಯಾಸದ ಬಗ್ಗೆ ಪಂಕ್ಚುವಲ್ ಮತ್ತು ಸಿನ್ಸಿಯಾರಿಟಿಯನ್ನು ಹೊಂದಿರುತ್ತೇವೆ. ಒಂದೂ ದಿನವನ್ನೂ ತಡ ಮಾಡದೆ ಜೂನ್ 1ರಿಂದ ಪ್ರಾರಂಭವಾಗುತ್ತದೆ. ಆತ್ಮೀಯರೇ, ಈ ಪ್ರಗತಿ ಪಥ್ ಇಂಗ್ಲೀಷ್ ಮಾಧ್ಯಮ ಕನ್ನಡ ಮಾಧ್ಯಮಕ್ಕೆ ಇದಕ್ಕೆ ನಾವು ಶುಲ್ಕವನ್ನು 10,000 ರೂಪಾಯಿಗಳು ಇರುತ್ತದೆ. ಇದು ಜೂನ್ 5ನೇ ತಾರೀಕುವರೆಗೆ. ಆತ್ಮೀಯರೇ, ಮೇ 15ರ ಒಳಗೆ ನೀವು ಈ ಕೋರ್ಸಿಗೆ ಜಾಯಿನ್ ಆದರೆ ಕೇವಲ 8,200 ರೂಪಾಯಿ. ಇದು ಒಂದು ವರ್ಷಕ್ಕೆ, ಇದು ಒಂದು ವರ್ಷಕ್ಕೆ. ಆತ್ಮೀಯರೇ, ಇದರ ವ್ಯಾಲಿಡಿಟಿ 30 ಏಪ್ರಿಲ್ 2024 ಆಗಿರುತ್ತದೆ. ಇದರ ವ್ಯಾಲಿಡಿಟಿ 30 ಏಪ್ರಿಲ್ 2024, ಅಂದರೆ ನವೋದಯದ ಪರೀಕ್ಷಾ ಮುಗಿಯುವವರೆಗೂ ಇರುತ್ತದೆ. ಆತ್ಮೀಯರೇ, ಇದು ಪ್ಲೇಸ್ಟೋರಿನಲ್ಲಿ ನಮ್ಮದೇ ಆದ ಆ್ಯಪ್ ಇರುತ್ತದೆ. ಇದರ ಹೆಸರು ವಿಕಾಸ್ ನವೋದಯ ಕ್ಲಾಸಸ್. ಭಾರತದಲ್ಲಿ ಪ್ರಥಮ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಲೈವ್ ಕ್ಲಾಸ್ಗಳು, ವಾರದ ಪರೀಕ್ಷೆಗಳು, 3 ದಿನ ವಾರದಲ್ಲಿ ಲೈವ್ ಕ್ಲಾಸ್ಗಳು, ಚಾರ್ಟ್ ಸೆಕ್ಷನ್ ಸಹ ಇರುತ್ತದೆ. ಮತ್ತು ವಾರದ ಪರೀಕ್ಷೆಯಲ್ಲಿ ಮುಗಿದ ತಕ್ಷಣವೇ ಮಗುವಿಗೆ ಗ್ರಾಫಿಕ್ ಸಹಿತ ಅಂಕಗಳ ದೊರೆಯುತ್ತವೆ. ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರಗಳು ಎಲ್ಲವೂ ದೊರೆಯುತ್ತವೆ. ಆತ್ಮೀಯರೇ, ಭಾರತದಲ್ಲೇ ಇದು ಕನಿಷ್ಠ ಶುಲ್ಕ ಹೊಂದಿರುವ ಏಕೈಕ ಆ್ಯಪ್ ಆಗಿದೆ. ಆತ್ಮೀಯರೇ, ನಿಮಗೆ ಈ ಕೋರ್ಸಿಗೆ ಸೇರಿಸಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಒಂದು ಕರೆ, ನಿಮ್ಮ ಮಗುವಿನ ಭವಿಷ್ಯ ಬದಲಾಗಬಹುದು. ಆತ್ಮೀಯರೇ, ಅದೇ ಪ್ರಕಾರವಾಗಿ ಜೈ ಜವಾನ್, ಇದು RMS, Sainik, Navodaya, Morarji ಮತ್ತು ಆದರ್ಶ ಶಾಲೆಗಳಿಗೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಏಕೆ ಸರ್ ಇಂಗ್ಲೀಷ್ ಮಾಧ್ಯಮಕ್ಕೆ? ಏಕೆಂದರೆ RMS ಪರೀಕ್ಷಾ ಇರುವುದು, ಅಂದರೆ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್, ಇದು ಪರೀಕ್ಷಾ ಇರುವುದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ಆದ್ದರಿಂದ ಈ ಕೋರ್ಸನ್ನು ನಾವು ಇಂಗ್ಲೀಷ್ ಮಾಧ್ಯಮದ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಇಟ್ಟಿರುತ್ತೇವೆ. ಇಲ್ಲಿಯೂ ಸಹ ವಾರದಲ್ಲಿ 3 ದಿನ ಲೈವ್ ಕ್ಲಾಸ್ ಮತ್ತು 60ಕ್ಕಿಂತ ಹೆಚ್ಚು ರೆಕಾರ್ಡೆಡ್ ವಿಡಿಯೋ ಮತ್ತು ಸೈನಿಕ್, RMS ಇವು ಸಂಪೂರ್ಣವಾಗಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧಿಸಲಾಗುತ್ತದೆ. ಮತ್ತು ಇದರ ಬರುವ ವಿಷಯಗಳನ್ನು ನಾವು ರಿವಿಷನ್ ಮಾಡಿ ಇದರಲ್ಲಿ ತಿಳಿಸಲಾಗುತ್ತದೆ. ಆತ್ಮೀಯರೇ, ಇದರ ಶುಲ್ಕ 12,315 ರೂಪಾಯಿಗಳಿರುತ್ತದೆ. ಮೇ 15ರ ಒಳಗೆ ನೀವು ಸೇರಿದರೆ ಇದಕ್ಕೆ ನೀವು ಕಟ್ಟಬೇಕಾದ ಶುಲ್ಕ 10,300 ರೂಪಾಯಿಗಳು. ಇದು ಸಹ ಇದರ ವ್ಯಾಲಿಡಿಟಿಯು ಸಹ ಏಪ್ರಿಲ್ 30, 2024ರವರೆಗೆ ಇರುತ್ತದೆ. ಇದು ಇಂಗ್ಲೀಷ್ ಮಾಧ್ಯಮದ 3, 4, 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ. ಆತ್ಮೀಯರೇ, ನೀವು ಈ ಕ್ಲಾಸನ್ನು ಸೇರಲು, ಪ್ರಗತಿ ಪಥ್ ಅಥವಾ ಜೈ ಜವಾನನ್ನು ಸೇರಲು ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಇಲ್ಲಿ OBC general, ಒಂದು ವೇಳೆ ಅವರಿಗೆ BPL card ಹೊಂದಿಲ್ಲವಾದರೆ, ಸರ್ಕಾರಿ ನೌಕರಿ ಇಲ್ಲದವರಿಗೆ 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಪ್ರತಿ ತಿಂಗಳು 600 ರೂಪಾಯಿಗಳನ್ನು ಕಟ್ಟಬೇಕಾಗುತ್ತದೆ. ಪ್ರತಿ ತಿಂಗಳು 600 ಅಂದರೆ ಪ್ರತಿ ವರ್ಷ 7,200 ರೂಪಾಯಿಗಳನ್ನು VNN ಈ ಒಂದು ನಿಧಿಗೆ ಕಟ್ಟಬೇಕಾಗುತ್ತದೆ.
ಸೊ ಆತ್ಮೀಯರೇ, ಇಲ್ಲಿ ಮುಂದಕ್ಕೆ ನೋಡೋಣ. OBC general ಸರ್ಕಾರಿ ನೌಕರಿಯಲ್ಲಿ ಇದ್ದವರಿಗೆ, ಅಂದರೆ ಈ ಕೆಟಗರಿಗೆ ಸೇರಿದರೆ, OBC general ಸರ್ಕಾರಿ ನೌಕರಿ ಇದ್ದರೆ ಅವರು ಪ್ರತಿ ತಿಂಗಳು 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಬಾಲಕರಿಗೆ ಮಾತ್ರ ಇದು ಅನ್ವಯವಾಗುತ್ತದೆ. ಇದು ಮೇಲೆ ಮತ್ತು ಕೆಳಗೆ ಬಾಲಕರಿಗೆ ಮಾತ್ರ ಅನ್ವಯವಾಗುತ್ತದೆ. ಪ್ರತಿ ತಿಂಗಳು 1500 ರೂಪಾಯಿಗಳನ್ನು ತುಂಬಬೇಕಾಗುತ್ತದೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀವು ನೋಡಬೇಕಾದರೆ ಒಮ್ಮೆ ಭೇಟಿ ನೀಡಿ. ನಮ್ಮ ಚಾನಲ್ ಯೂಟ್ಯೂಬಿನಲ್ಲಿ ಲಭ್ಯವಿದೆ. ಅದು ವಿಕಾಸ್ ನವೋದಯ ಕ್ಲಾಸಸ್ ಆಗಿರುತ್ತದೆ. ಆತ್ಮೀಯರೇ, ಎಲ್ಲ ವಸತಿ ಶಾಲೆಗಳ ಬಗ್ಗೆ ಮಾಹಿತಿ ದೊರೆಯಲಿದೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಯನ್ನು ತೆಗೆದುಕೊಂಡಾಗ ಅದರ ಆಧಾರ ಸಹಿತವಾಗಿ ನಿಖರವಾಗಿ ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡುತ್ತೇವೆ. ಆದ್ದರಿಂದ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಶೇರ್ ಮಾಡುವುದರ ಮೂಲಕ ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಸಿಂಧುವಾಗಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಗುಂಪುಗಳಲ್ಲಿ ಶೇರನ್ನು ಮಾಡಿರಿ. ಧನ್ಯವಾದಗಳು.